ಹರ ತನ್ನೊಳಿರ್ದು ಗುರು ತೋರದೆ ತಿಳಿಯುವುದೇ, ಹರ ತನ್ನೊಳಿರ್ದು ಗುರು ತೋರದೆ ತಿಳಿಯುವುದೇ, ಮರದೊಳಗೆ ಅಗ್ನಿ ಇರುತ್ತಿರ್ದು, ಮರದೊಳಗೆ ಅಗ್ನಿ ಇರುತ್ತಿರ್ದು, ಮರದೊಳಗೆ ಅಗ್ನಿ ಇರುತ್ತಿರ್ದು ತನ್ನ, ಮರದೊಳಗೆ ಅಗ್ನಿ ಇರುತ್ತಿರ್ದು ತನ್ನ, ತಾನರಿಯಬೇಕೆಂದ ಸರ್ವಜ್ಞ, ತಾನರಿಯಬೇಕೆಂದ ಸರ್ವಜ್ಞ, ಸರ್ವಜ್ಞ ಸರ್ವಜ್ಞ. ಸರ್ವಜ್ಞನ ವಚನಗಳು ಆಡುಮಾತಿನ ರೂಪದಲ್ಲಿದ್ದು ಸರಳವಾಗಿದ್ದು ಸುಲಭವಾಗಿ ಎಲ್ಲರಿಗೂ ಅರ್ಥವಾಗುತ್ತದೆ. ಇದು ನೀತಿ ಬೋಧಿಸಿ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ನೀಡುತ್ತದೆ. ನಮ್ಮಲ್ಲಿರುವ ದೇವರನ್ನು ತಿಳಿಯಬೇಕಾದರೆ ಗುರು ನಮಗೆ ಅವಶ್ಯಕವಾಗುತ್ತಾರೆ. ಮರದೊಳಗೆ ಇರುವ ಅಗ್ನಿ ಹೇಗೆ ಕಾಣುವುದಿಲ್ಲವೋ ಹಾಗೆಯೇ ನಮ್ಮಲ್ಲಿರುವ ದೇವರನ್ನು ಅಂದರೆ ಶಿವನನ್ನು ನಾವು ಕಾಣುವುದು ಸುಲಭವಾಗುವುದಿಲ್ಲ. ನಮ್ಮಲ್ಲಿರುವ ಶಿವನನ್ನು ಕಾಣಲು ಗುರು ನಮಗೆ ದಾರಿ ತೋರುತ್ತಾರೆ. ಹಾಗಾಗಿ ನಾವು ಗುರು ಹಿರಿಯರನ್ನು ಗೌರವಿಸಬೇಕು. ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆವಲರಿಯರು, ಬಂಧನವ ಕಳೆವಲರಿಯರು, ಬಂಧನವ ಕಳೆವಲರಿಯರು ಗುರುವಿಂದ, ಬಂಧನವ ಕಳೆವಲರಿಯರು ಗುರುವಿಂದ, ಬಂಧುಗಳು ಉಂಟೆ ಸರ್ವಜ್ಞ, ಬಂಧುಗಳು ಉಂಟೆ ಸರ್ವಜ್ಞ. ಈ ತ್ರಿಪದಿ ವಚನದಲ್ಲಿ ಸರ್ವಜ್ಞ ಬಂಧುಗಳ ಬಗ್ಗೆ ಹೇಳಿದ್ದಾರೆ. ಗುರುಗಳನ್ನೇ ನಾವು ಬಂಧು ಎಂದುಕೊಂಡರೆ ಬಂಧನದಿಂದ ಮುಕ್ತಿಯನ್ನು ಪಡೆಯಬಹುದು ಎಂದು ಸರ್ವಜ್ಞ ಹೇಳಿದ್ದಾರೆ. ನಮ್ಮ ಬಂಧುಗಳು ಬಂದು ಬಂದುಂಡು ಹೋಗುವರೇ ವಿನ ನಮಗೆ ಬಂಧನದಿಂದ ಮುಕ್ತಿ ಕೊಡಿಸಲು ಸಾಧ್ಯವಿಲ್ಲ. ಆದರೆ ಗುರುವೇ ನಮ್ಮ ಬಂಧು ಎಂದುಕೊಂಡರೆ ನಾವು ಬಂಧನದಿಂದ ಮುಕ್ತಿ ಪಡೆಯಬಹುದು. ಗುರುವಿಗಿಂತ ದೊಡ್ಡ ಬಂಧು ಇಲ್ಲ ಎಂದು ಈ ತ್ರಿಪದಿಯಲ್ಲಿ ಹೇಳಿದ್ದಾರೆ. ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದ ಲಿಹುದು ಪುಣ್ಯ, ಗುರುವಿಂದ ಲಿಹುದು ಪುಣ್ಯ, ಗುರುವಿಂದಲಿಹುದು ಪುಣ್ಯವದು ಜಗಕ್ಕೆಲ್ಲ, ಗುರುವಿಂದಲಿಹುದು ಪುಣ್ಯವದು ಜಗಕ್ಕೆಲ್ಲ, ಗುರುವಿಂದ ಮುಕ್ತಿ ಸರ್ವಜ್ಞ, ಗುರುವಿಂದ ಮುಕ್ತಿ ಸರ್ವಜ್ಞ. ಈ ತ್ರಿಪದಿಯಲ್ಲಿ ಗುರುವೇ ನಮ್ಮ ದೇವರು, ಗುರುವಿಗೆ ಶರಣಾದರೆ ಎಂತಹ ಕಷ್ಟವನ್ನಾದರೂ ನಾವು ಸುಲಭವಾಗಿ ಪರಿಹಾರ ಮಾಡಿಕೊಳ್ಳಬಹುದು. ಗುರುವೇ ಎಲ್ಲ, ಗುರುವೇ ದೇವರು, ಗುರುವೇ ಬಂಧು. ಆದ್ದರಿಂದ ಗುರುವಿಗೆ ಶರಣಾದರೆ ಕೈಲಾಸವು ಸುಲಭವಾಗಿ ದೊರೆಯುತ್ತದೆ. ಈ ಜಗಕ್ಕೆ ಗುರುವಿಂದಲೇ ಮುಕ್ತಿ ಸಿಗುತ್ತದೆ ಎಂದು ಸರ್ವಜ್ಞ ತಿಳಿಸಿದ್ದಾರೆ.
ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ, ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ, ನರಸುರರು ಬಂದು ಸಿರಿಸುರಿದು, ನರಸುರರು ಬಂದು ಸಿರಿಸುರಿದು, ನರಸುರರು ಬಂದು ಸಿರಿಸುರಿದು ಕೈಲಾಸ ಕರತಲ ಮಲಕ ಸರ್ವಜ್ಞ, ಕರತಲ ಮಲಕ ಸರ್ವಜ್ಞ.
ಈ ತ್ರಿಪದಿಯಲ್ಲಿ ಗುರು ಹಿರಿಯರಿಗೆ ಶಿರಬಾಗಿ ನಡೆಯಬೇಕು ಎಂದು ಸರ್ವಜ್ಞ ಹೇಳಿದ್ದಾರೆ. ಗುರುಗಳಿಗೆ ಹಾಗೂ ಹಿರಿಯರಿಗೆ, ನಮ್ಮ ತಂದೆ ತಾಯಿಗಳಿಗೆ ಶಿರಬಾಗಿ ನಡೆದರೆ ದೇವತೆಗಳೂ ಸಹ ಮೆಚ್ಚುತ್ತಾರೆ. ಹಾಗೂ ಕೈಲಾಸವು ನಮಗೆ ಸುಲಭವಾಗಿ ದೊರೆಯಲು ಗುರು ಹಿರಿಯರಿಗೆ ನಾವು ಶರಣಾಗಬೇಕು ಎಂದು ಸರ್ವಜ್ಞ ತಿಳಿಸಿದ್ದಾರೆ.